ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂಥ ಮೈನುದ್ದೀನ್ ಬೆಳಗಿ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾಗಿರುವಂಥ ಶಕೀಲ್ ಅಹಮದ್ ಬಾಗ್ಮಾರಿ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರಿ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಮುಖಂಡರಾಗಿರುವಂಥ ಅಬ್ದುಲ್ ಹಮೀದ್ ಮುಶ್ರೀಫ್ ಸಾಹೇಬರು ನಡೆಸ್ಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಮಾಧ್ಯಮ ಮಿತ್ರರಿಗೆ ಮತ್ತು ಪ್ರಿಂಟ್ ಮೀಡಿಯಾವ್ರಿಗೆ ಸ್ವಾಗತ ಕೋರುತ್ತಾ ಜೋರೇ ಮಾತಾಡ್ತೀನಿ ರೀ ಸಾಹೇಬ್ರ, ಮೈಕ್ ನಾವು ಪ್ರೆಸ್ ಮಾಡೋದು ಏನಂದ್ರೆ, ನೀವು ಯಾವಾಗ ಮಾಡ್ತೀರಿ ಯಾವಾಗ ಮಾಡ್ತೀರಿ ಅನ್ಲಿಕ್ಕತ್ತಿದ್ರಿ. 28 ತಾರೀಕು ನಾವು ಮುಂಜಾನೆ 11 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ಲಿಂದ DC ಆಫೀಸ್ವರೆಗೆ ನಾವು ರ್ಯಾಲಿ ಮೂಲಕ DC ಸಾಹೇಬ್ರ ಮನವಿ ಕೊಡ್ಲಿಕ್ಕತ್ತೀವಿ. ಯಾಕಂದ್ರೆ ಯಾರರೇ ಒಬ್ಬ ಮನುಷ್ಯ ಸಮಾಜಕ್ಕೆ ಬೈಲಿ ನಮ್ಮ ಬೈಲಿ ನಾವು ಸೇವಿಸ್ತಿದ್ದೀವಿ. ಇದು ನಮ್ಮ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಅವೇನೇ ಹೇಳಿದ್ದಾರೆ. ಅದರ ಸಲುವಾಗಿ ನಾವು ಬಿಜಾಪುರ ಎಲ್ಲ ಆ್ಯಕ್ಷನ್ ಕಮಿಟಿಯವರು ಕೂಡಿ ಇದು ನಾವು ಬಿಜಾಪುರ 28ಕ್ಕೆ 11 ಗಂಟೆಲಿಂದ 2ರ ತನಕ ನಾವು DC ಆಫೀಸ್ಗೆ ಹೋಗಿ ಮನವಿ ಕೊಡ್ಲಾಕ ನಾವು ಮಾಡೀವಿ. ಬಿಜಾಪುರ ಸಿಟಿಯವರು ಎಲ್ಲರೂ ಕೂಡಿ ಬರಲಿ ಅಂತ ಅವ್ರಿಗೆ ವಿನಂತಿ ಮಾಡೀವಿ. ಮಾಡಿ ನಾವು DC ಸಾಹೇಬ್ರಿಗೆ, SP ಸಾಹೇಬ್ರಿಗೆ ಹೋಗಿ ನಮ್ಮ ಪರ್ಮಿಷನ್ ತೊಗೊಂಡು ಪರ್ಮಿಷನ್ ಕೊಡ್ರಂತ ಅವ್ರಿಗೆ ಮನವಿ ಮಾಡೀವಿ. 28 ತಾರೀಕು ಕೊಡ್ತೀನಿ ಅಂದಾರೆ. ನಿಮ್ಗೆ ಹೇಳಬೇಕು, ನೀವು 15 ತಾರೀಕು ಮಾಡ್ತೀರಂದಿದ್ರಿ, ಮುಂದೆ ಯಾಕೆ ಹಾಕಿದ್ರಿ ಅದು ಅಂದ್ರಿ. ಅದಕ್ಕೆ ನಾವು 28 ತಾರೀಕು ಮಾಡ್ಲಿಕ್ಕತ್ತೀವಿ. ನಮ್ಮೆಲ್ಲ ಬಿಜಾಪುರ ಮಂದಿಗೆ ಬರ್ರಿ ಅಂತ ವಿನಂತಿ ಮಾಡ್ಲಿಕ್ಕತ್ತೀವಿ.
ಪತ್ರಕರ್ತ ಬಂಧುಗಳಿಗೆ ಸ್ವಾಗತಿಸುತ್ತಾ ಹಾಗೂ ನಮಸ್ಕರಿಸುತ್ತಾ, ನಮ್ಮ ಮುಖಂಡರಾದ ಅಬ್ದುಲ್ ಹಮೀದ್ ಮುಶ್ರೀಫ್ ಅವರು ಈಗ ತಾನೇ ಹೇಳಿದಾಗೆ ನಗರದ ಶಾಸಕರಾದ ಬಸನಗೌಡ MLA ಅವರ ವಿರುದ್ಧ ಒಂದು ಪ್ರತಿಭಟನೆ, ಅವರು ಏನು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಿಗೆ ಅವಹೇಳನಕಾರಿ ಹಾಗೂ ಹಗುರವಾಗಿ ಮಾತಾಡಿದ್ದಾರೋ ಅದು ಜನರಲ್ಲಿ ಬಹಳ ದೊಡ್ಡ ಘಾಸಿಯಾಗಿದೆ. ಅದನ್ನು ಮರೆಯಲು ಆಗೋದಿಲ್ಲ. ಮತ್ತು ಅದನ್ನು ಅವರು ಅಲ್ಲಗಳೆಯಲಿಕ್ಕೆ ಅಂತ ಯಾವುದೂ ಇದನ್ನು ಮಾಡಿಲ್ಲ. ಅವರಲ್ಲಿ ಅವರು ಚಾಳಿನೂ ಬಿಟ್ಟಿಲ್ಲ. ಅದರ ನಂತರವೂ ಅವರು ಸಾಕಷ್ಟು ಬಾರಿ ಮುಸ್ಲಿಮರಿಗೆ ಗುರಿಯಾಗಿಟ್ಟಿಸಿಕೊಂಡು ಕ್ಷುಲ್ಲಕ ಮಾತಾಡ್ತಿರ್ತಾರೆ. ಆ ಕಾರಣದಿಂದ ನಿಮಗೆ ಗೊತ್ತಿದ್ದ ಹಾಗೆ ಇದು ಮೊದಲು ನಾವು 15 ತಾರೀಕಿದ್ದ ಒಂದು ಇದು ಮಾಡಿದ್ದೆವು, ತಪ್ಪು ಕಲ್ಪನೆ ಆಗಿ ನಾವೇನೋ ಕ್ಯಾನ್ಸಲ್ ಮಾಡ್ತೇವೋ ಅಥವಾ ನಾವು ಇದನ್ನು ಮಾಡೋದಿಲ್ಲವೋ ಅಂತ ನಿಮ್ದು ಇದು ಆಗಿತ್ತು. ಆದರೂ ಮಾಧ್ಯಮ ವರ್ಗದೂ ಆಗಲಿ, ಮಾಧ್ಯಮದ ಮುಖಾಂತರ ನಗರದ ಎಲ್ಲ ಪ್ರೊಟೆಸ್ಟ್ ಏನಿದೆ ಇದು ಪಕ್ಷಾತೀತವಾಗಿ ನಡೆಯೋದು. ಇದಕ್ಕೆ ಯಾವುದೇ ಪಕ್ಷ ಪಂಗಡ ಜಾತಿ ಸಂಬಂಧ ಇಲ್ಲ. ನಾವೆಲ್ಲರೂ ಕರಲಾಗುತ್ತೆ. ನಮ್ಮ ಪಕ್ಷದಿಂದ ಬರ್ತಾರೆ, ಪಕ್ಷಾತೀತವಾಗಿ ಸಾಕಷ್ಟು ಮಂದಿ ನಮ್ಮ ನಗರದ ಶಾಸಕನ ವಿಚಾರಗಳಿಗೆ ಎಷ್ಟು ಮಂದಿ ವಿರುದ್ಧ ಇದ್ದಾರೋ ಸಹಿಸೋದಿಲ್ಲ. ಅವ್ರಿಗೆ ಓಟ್ ಹಾಕಿದ್ದವರು ಇವತ್ತು ಸಹಿಸಂಗಿಲ್ಲ. ನಿಮ್ಗೆ ಗೊತ್ತಿದ್ದಂಗೆ ಯಾರು ಅವ್ರಿಗೆ ಓಟ್ ಹಾಕಿ ಆರಿಸಿ ತಂದಾರೋ ಅವರು ಪಶ್ಚಾತ್ತಾಪ ಪಡೋ ಸ್ಥಿತಿ ಅದ ಇವತ್ತು. ಯಾಕಂದ್ರೆ ನಗರದ ಅಭಿವೃದ್ಧಿದತ್ತು ಅವ್ರಿಗೇನು ತಗೊಳ್ಳೋದು ಹೋಗೋದೇ ಇಲ್ಲ ಅವ್ರಿಗೆ. ಅದರ ಬಗ್ಗೆ ಅವ್ರದ್ದು ವಿವೇಚನೆ ಇಲ್ಲ. ಸುಮ್ಮ ಎಲ್ಲರೇ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋದ್ರೂ ಅವರು ಮುಸ್ಲಿಮರು, ಪಾಕಿಸ್ತಾನ್ 2-3 ವಿಷಯ ಬಿಟ್ಟರೆ ಅವ್ರ ಹತ್ರಕ್ಕೆ ಬೇರೆ ವಿಷಯ ಇಲ್ಲ. ಅಪ್ರಸ್ತುತವಾಗಿ ಅವರು ಅದೇ ಮಾತಾಡ್ತಾರೆ. ಅದಕ್ಕೆ ನಾವು ಒಂದು ನಿನ್ನೆ ನಾವು ಜಿಲ್ಲಾಡಳಿತ ಜೊತೆನೂ ಒಂದು ಮೀಟಿಂಗ್ ಮಾಡಿದ್ರು, ಅವ್ರು ಕರೆದಿದ್ರು, ಎಲ್ಲ ಮುಖಂಡರು ಹೋಗಿ ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಅಂಥೇಳಿ ನಾವೊಂದು ಮಾಡಿ, ಯಾಕಂದ್ರೆ ಅದ್ರ ಬಗ್ಗೆ ಒಂದು ಜವಾಬ್ದಾರಿ ಇರ್ಬೇಕಂಥೇಳಿ, ಸುಮ್ಮನೆ ಇವತ್ತು ಬಂದವ್ರು ನಾಳೆ ಬರಲಿಲ್ಲ, ನಾಳೆ ಬಂದು ನಾಳೆ ಹಿಂಗೆ ಆಗಬಾರ್ದು ಅಂಥೇಳಿ ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಮಾಡ್ಕೊಂಡು ಅದರ ಪ್ರಕಾರ ನಾವು ಭಾಳ ಶಾಂತಯುತವಾಗಿ, ಕಾನೂನಾತ್ಮಕವಾಗಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಮತ್ತು ಆ ಜಿಲ್ಲಾಡಳಿತಕ್ಕೆ ಪೂರ್ಣ ಸಹಕಾರದೊಂದಿಗೆ ಒಂದು ಪ್ರತಿಭಟನೆ ನಮ್ಮಲ್ಲಿರುವ ಒಂದು ಇದು ಮಾಡಿ, ಅದಕ್ಕೆ ನಾವು ದೊಡ್ಡ ಇದು ಕೊಟ್ಟಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ಸರ್ಕಲ್ಲಿ ಕೂಡಿ ಅಲ್ಲಿಂದ ನಾವು DC ಆಫೀಸ್ಗೆ ಹೋಗ್ತೇವೆ, ಅಥವಾ ಭಾಳ ಮಂದಿ ಆದ್ರತ್ತಂದ್ರೆ DC SP ಅವರು ಖುದ್ದು ನಾವೆಲ್ಲಿರ್ತೇವೆ ಅಲ್ಲಿ ಬರ್ತೀನಿ ಅಂದಾರೆ. ಆ ದಿವಸ ಅದು ಡಿಸೈಡ್ ಆಗ್ತದೆ. ಇದನ್ನು ನಾವು ಮಾಡ್ತೇವೆ. ಇದರಿಂದ ಒಂದು ಅವ್ರಿಗೊಂದು ದೊಡ್ಡ ಇದನ್ನು ಸೂಚನೆ ಆಯ್ತು, ಅವ್ರಿಗೊಂದು ನಮ್ಮ ಕಡೆಯಿಂದ ಒಂದು ವಾರ್ನಿಂಗು ಆಯ್ತು. ಇನ್ನು ಮುಂದೆ ಈ ಥರ ನೀವು ಭಾಳ ಇದು ಮಾಡಬೇಡ್ರಿ, ನಿಮ್ಮದೊಂದು ಏನದ ಅದನ್ನು ಬದಲಾಸ್ಕೊರಿ. ಯಾಕಂದ್ರೆ ನಿಮ್ಮ ವಿಷಯ ಇವತ್ತು BJP ಇರ್ಬೋದು, ನಿಮ್ಮ ವಿಷಯ ನಿಮ್ಮ ಪಕ್ಷ ಇರ್ಬೋದು. ಯಾಕಂದ್ರೆ ಅವ್ರು ನಿಮ್ಗೆ ಹೀನಾಯವಾಗಿ ರಿಜೆಕ್ಟ್ ಮಾಡಿದ್ದಾರೆ. ಒಂದು ಸಣ್ಣ ಇವು ಕಾರ್ಯಕರ್ತ ಆಗ್ತಾ ಹಿಂಗಲ್ಲ ಆ ಥರ ತೆಗೆದೋಗಿದ್ದಾರೆ. 6 ವರ್ಷದ ನಿಮ್ಗೆ ತೆಗೆದೋಗ್ಯಾರ. ಈಗ ನಿಮ್ದು ಒಂದೇ ಕೆಲಸ ಅಂದ್ರೆ ಕೈ ಕಾಲು ಬಿದ್ದು ಮುಚ್ಚು ಮರಿ ಒಳಗೆ ಕತ್ತಲೊಳಗೆ ಅವ್ರ ಕಾಲು ಬಿದ್ದು ಪಕ್ಷದೊಳಗೆ ಹೋಗೋದು ಒಂದು ಪ್ರಯತ್ನ ನಡೆದದ. ಅದ್ರೊಳಗೆ ಮುಸ್ಲಿಮ್ಗೆ ಗುರಿ ಯಾಕೆ ಮಾಡಿಸ್ತೀರಿ? ಪಾಕಿಸ್ತಾನಕ್ಕೆ ನಮ್ಗೆ ಏನು ತಗೊಳ್ಳೋದು ಬಿಡೋದು, ಎಲ್ಲದ ಪಾಕಿಸ್ತಾನ ನಿಮ್ಗೆ ಗುರ್ತದ, ನಮ್ಗೆ ಗುರ್ತಿಲ್ಲ. ಸೊ ಇಂಥ ಹಲವಾರು ವಿಚಾರ ಹೆಚ್ಚು ಹೇಳಿದ್ದು ಇರುತ್ತಿಲ್ಲ, ಯಾಕಂದ್ರೆ ಆಗಲೇ ಹೇಳಿದ್ದಾಗಿದೆ. ತಮ್ಮೆಲ್ಲರಿಗೂ ನಾವು ವಿಶ್ವಾಸಕ್ಕೆ ತಕ್ಕೊಂಡು ನಿಮ್ಮ ಸಹಕಾರವೂ ಅಷ್ಟೇ ಜರುತ್ತದೆ. ಯಾಕಂದ್ರೆ ನಾವು ಏನು ಮಾಡ್ಲಾಗ್ತೇವೆ ಅದ್ರ ಮ್ಯಾಗ ನಿಮ್ಮದು ಒಂದು ಕಣ್ಣಿರ್ತದೆ. ನಾವು ಭಾಳ ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಇದು ಮಾಡೋ ಒಂದು ಕೆಲಸ ಮಾಡ್ಲಾಗ್ತೇವೆ. ನಿಮ್ಮ ಸಹಕಾರದೊಂದಿಗೆ ಇದೇ 28ರಂದು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆ, ನಾವು ದೊಡ್ಡ ಇದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದು ಅಂಥೇಳಿ ಜಿಲ್ಲೆಗೆ ಜನರಿಗೆ ಕರೆಸೋ ಬದಲಿ ನಾವು ನಗರದ ಜನರಿಗೆ ಕರೆದೆವು. ನಗರದ ಜನರಿಗೆ ಕರೆಯುವ ಸಲುವಾಗಿ ನಾವು ಇನ್ನೂ ನಮ್ಮದೇ ಆದ ಒಂದು ಇದರಿಂದ ಕೆಲಸ ಮಾಡಿ ಸಾಕಷ್ಟು ಮ್ಯಾಕ್ಸಿಮಮ್ ಜನರು ಯಾರು ಅವರಿಂದ ನಾರಾಜಿದ್ದಾರೋ ಅವ್ರಿಗೆ ಕರೆದು ನಾವು ಪ್ರತಿಭಟನೆ ಮಾಡಿ ನಮಗೇನು ತೊಂದರೆ ಆಗಿದೆ, ನಮ್ಗೆ ಏನು ಇದು ಆಗಿದೆ, ನಮ್ಗೆ ಬೇಜಾರಾಗಿದೆಯಲ್ಲ, ಅದನ್ನು ಆ ದಿವಸ ನಾವು ಎಕ್ಸ್ಪ್ರೆಸ್ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದರೆ, ತಮಗೆಲ್ಲರಿಗೂ ಗುರ್ತಿದ್ದ ಹಾಗೆ ಯತ್ನಾಳ್ ಅವರು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕೆ ಅದಕ್ಕೆ ಖಂಡಿಸ್ಕೊಂಡ್ರೆ ಈಗಾಗಲೇ ಸಾಕಷ್ಟು ಕಡೆ ಅವರ ಬಗ್ಗೆ ಎಲ್ಲ ಕಡೆ ಕೇಸ್ಗಳು, FIRಗಳು ಆಗಿವೆ. ಅದ್ರ ಬಗ್ಗೆ ಎಲ್ಲ ವಿವಿಧ ಜಿಲ್ಲೆಗಳಲ್ಲಿ ಕೂಡ FIR ಕೇಸ್ಗಳಾಗಿದೆ, ಪ್ರತಿಭಟನೆ ಕೂಡ ಆಗಿದ್ದಾವೆ. ಅದಕ್ಕಾಗಿ ವಿಜಯಪುರದಲ್ಲಿ ಕೂಡ ಈ ಹಿಂದೆ 15 ತಾರೀಕಿಗೆ ಕೆಲವೊಬ್ಬರು ಏನು ಮಾಡಬೇಕಂತೇಳಿ ವಿಚಾರ ಮಾಡಿದ್ದು ಒಂದು ಪ್ರಚಾರ ಮಾಡಿದರು. ಅದಕ್ಕೆ ಅದು ಅಲ್ಲ ಅಂತೇಳಿ ನಾವು ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾಗಿತ್ತು. ಇವತ್ತು ಏನದ, ನಮ್ಮ ವಿಜಯಪುರ ನಗರದಲ್ಲಿ ನಮ್ಮ ಹಮೀದ್ ಮುಶ್ರೀಫ್ ಅವರ ಒಂದು ಮುಖಂಡತ್ವದಲ್ಲಿ ಮತ್ತು ವಿವಿಧ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳ ಒಂದು ಮುಖಂಡತ್ವದಲ್ಲಿ ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಅಂತ ಮಾಡಿ, ಇದು ಏನದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಒಂದು ತಕ್ಕ ಪಾಠ ಕಲಿಸುವಂಥದ್ದು, ಒಂದು ಎಚ್ಚರಿಕೆ ಕೊಡುವಂಥ ಒಂದು ಸಂದರ್ಭ ಇವತ್ತು ದಿನಾಂಕ ಇದೇ ದಿನಾಂಕ 28ನೇ ತಾರೀಕಿಗೆ ಸೋಮವಾರಂದು ಬೆಳಿಗ್ಗೆ 11 ಗಂಟೆಗೆ ಏನದ ನಗರದ ಡಾಕ್ಟರ್ BR Ambedkar ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಒಳಗೆ ಒಂದು
ಸರ್, ಡೇಟ್ ಕನ್ಫರ್ಮ್ ಆಗ್ಬೇಕು ಒಂದು.
28, 28
28 ದಿನಾಂಕ 28 ಸೋಮವಾರ ಸಮಯ 11 ಗಂಟೆಗೆ ನಗರದ ಡಾಕ್ಟರ್ BR Ambedkar ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯವರೆಗೆ ಹೋಗಿ ಅವರಿಗೆ ಇದರ ಬಗ್ಗೆ ಕಾನೂನಾತ್ಮಕವಾಗಿ ಇವರ ಬಗ್ಗೆ ಮುಂದೆ ಈ ರೀತಿ ಆಗಲಾರ್ದಂಗೆ ನೋಡ್ಕೋರಿ ಅಂತೇಳಿ ಜಿಲ್ಲಾಡಳಿತಕ್ಕೆ ಮತ್ತು ಮಾನ್ಯ ಪೊಲೀಸ್ ಇಲಾಖೆಗೆ ಒಂದು ಮನವಿ ಕೊಡುವಂಥ ಕೆಲಸ ನಾವು ಆ ದಿವಸ ಮಾಡ್ತಾಯಿದ್ದೇವೆ.
ಸೋಮವಾರ.
ಅದಕ್ಕಾಗಿ ಅದು ಏನದ ಅವರು ಒಂದು ಮೊನ್ನೆ ಬಂದ ತಕ್ಷಣ ಏನದ ನಾನು ಜಿನ್ನಾ ಅವ್ರ ಹೆಸರು ಹೇಳಕ್ಕೆ ಹೋಗಿದ್ದೆ. ಆ ರೀತಿ ಅದ್ರದ್ದು ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡುವಂಥದ್ದು ಇದು ಒಬ್ಬ ಜನಪ್ರತಿನಿಧಿ, ಒಬ್ಬ MLA ಆಗಿ ಜನ ಏನು ಹುಚ್ಚು ತಿಳ್ಕೊಂಡ್ರ. ನಮ್ಮ ಮೊಹಮ್ಮದ್ ಜಿನ್ನಾ ಹೇಳಕ್ಕೆ ಹೋಗಿದ್ದೆ, ಅದು ಹೋಗಿ ಹಿಂಗಾಗ್ಯದ, ಅಲ್ಲಿಗೆ ಕಟ್ಟಾಗ್ಯದ, ಕಟ್ ಏನು ಕಟ್ಟಾಗ್ಯದ ಹೇಳ್ಬೇಕಲ್ಲ, ಅದು ಏನು ಎಲ್ಲಿಗೆ ಏನು ಕಟ್ಟಾಯಿತು ಮುಂದೆ ಹೇಳಬೇಕಲ್ಲ. ನೀವು ಸ್ವಲ್ಪ ಕೇಳಬೇಕಾಗಿತ್ತು, ನೀವು ಸ್ವಲ್ಪ ಮಾಧ್ಯಮದವ್ರು ಎಲ್ಲಿ ಕಟ್ಟಾಯಿತು ಏನು ರೀ ಮುಂದಿನ ಹೇಳತ್ತೆ ಹೇಳಬೇಕಾಗಿತ್ತು, ನೀವು ಅಷ್ಟಕ್ಕೆ ತೊಗೊಂಡು ಬಿಟ್ಬಿಟ್ರಿ. ಹಾಂ, ಅದಕ್ಕೇನದ ಸರಿಯಾದ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಅವರು ಬೇಷರತ್ತಾಗಿ ಕ್ಷಮೆನೂ ಕೇಳಬೇಕಾಗಿತ್ತು. ಕ್ಷಮೆ ಕೇಳಿದ್ರು ಸಹಿತ ಇದಕ್ಕೆ ಒಬ್ಬ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಇಡೀ ವಿಶ್ವಕ್ಕೆ ಶಾಂತಿ ತಂದಂಥ ಒಬ್ಬ ಮಹಾಪುರುಷ, ಮಹಾಪೈಗಂಬರ ಅಂಥ ವ್ಯಕ್ತಿಗೆ ಇವತ್ತು ಸಾಕಷ್ಟು ಜನ ಎಲ್ಲ ಹಿಂದೂ ಸಮಾಜದ ಬೇರೆ ಬೇರೆ ಸಮಾಜ ಜನ ಕೂಡ ಅವರಿಗೆ ಸೀಮಾರಿ ಹಾಕಿದ್ದಾರೆ ಇವತ್ತಿನ ದಿವಸ ಈ ರೀತಿ ಹೇಳಬಾರ್ದಾಗೈತೆ ಹೇಳಿ. ಅದಕ್ಕಾಗಿ ನಾವು ಕೂಡ ಯಾಕೆ ಈ ರೀತಿ ನಾವು 10,000 ಜನರಿಗೆ ಅಷ್ಟೇ ಯಾಕೆ ಸೀಮಿತ ಮಾಡಿದ್ದೀವಿ ಅಂದರೆ, ನಮ್ಮ 1 ಲಕ್ಷ ಜನರಿಗೆ ಕೊಡುವಂಥ ವ್ಯವಸ್ಥೆ ಮೊದಲು ಮಾಡಿದ್ದೇವೆ. ಆದರೆ ಏನದ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ನಾವು ಎಲ್ಲ ಹಿರಿಯರು ಸೇರಿ, ಯಾಕಂದ್ರೆ ಈಗಾಗಲೇ ಜಿಲ್ಲಾ 1 ಲಕ್ಷ ಜನ ಸೇರಿಸಿದ್ರೆ ಏನಾಗ್ತದೆ, ಸ್ವಲ್ಪ ಜನರಿಗೆ ತೊಂದರೆಗಳು ಆಗ್ತವೆ, ಟ್ರಾಫಿಕ್ ಜಾಮ್ ಆಗ್ತದೆ. ಅದಕ್ಕೆ ಪೈಗಂಬರರ ಸಂದೇಶ ಏನದಂದ್ರೆ ಯಾವ ಜನರಿಗೂ ತೊಂದರೆ ಆಗಬಾರ್ದು. ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರವ್ರದ್ದು ಸಂದೇಶ ಏನಂತಂದ್ರೆ ಅವರ ಹೆಸರ ಮೇಲೆ ನಾವು ಇನ್ನಿತರ ಜನರಿಗೆ ಯಾವ ಥರದ್ದು ತೊಂದರೆಗಳು ಆಗಬಾರ್ದು. ಅದಕ್ಕಾಗಿ ನಾವೇನು ಮಾಡ್ಲಕತ್ತೀವಿ ಅಂದ್ರೆ ಯಾವುದೇ ಮತ್ತು ಇದು ಬೇರೆ ಇದು ಏನಾದರೂ ರಾಜಕೀಯ ಹೋರಾಟ ಅಥವಾ ಇನ್ನಿತರ ಪ್ರತಿಭಟನೆ ನಾವು ನಡೀತಾವೆ, ಆದರೆ ಇದು ಇರುವಂಥದ್ದು ಏನದ ನಮ್ಮ ಮೊಹಮ್ಮದ್ ಪೈಗಂಬರ್ ಇಡೀ ವಿಶ್ವಕ್ಕೆ ಶಾಂತಿ, ಒಂದು ಶಾಂತಿಯ ದೂತವರು. ಅದಕ್ಕಾಗಿ ಅಶಾಂತಿ ಆಗಬಾರ್ದು ಮತ್ತು ಬೇರೆ ಎಲ್ಲ ಜನರಿಗಾಗಲಿ ತೊಂದರೆಗಳು ಆಗಬಾರ್ದು ಅವರಿಂದ, ಅವ್ರ ಹೆಸರ ಮೇಲೆ. ಅದಕ್ಕಾಗಿ ಏನದ ನಾವು ಏನು ಮಾಡ್ಲಕತ್ತೀವಿ ಅಂದ್ರೆ ಭಾಳ ವ್ಯವಸ್ಥಿತವಾಗಿ ಯಾವುದೇ ಸಾರ್ವಜನಿಕರಿಗೆ ಅಥವಾ ಅದು ಇದರಿಂದ ನಮ್ಮ ಹೋರಾಟದಿಂದ ನಾವು ಪ್ರತಿಭಟನೆಯಿಂದ ಏನೂ ತೊಂದರೆ ಆಗಬಾರ್ದು. ಅದಕ್ಕಾಗಿ ಏನದ ಒಂದು ಸೀಮಿತವಾದಂಥ ಒಂದು ಹೋರಾಟ ಇಟ್ಕೊಂಡಿದ್ದಾಗಿತ್ತು ಇವತ್ತು ಜಿಲ್ಲಾಡಳಿತ ಮತ್ತು ನಿನ್ನೆ ಪೊಲೀಸ್ ಇಲಾಖೆ SP ಸಾಹೇಬರು ಇಡೀ ಒಂದು 2 ತಾಸು ಸಭೆ ಮಾಡಿ ನಮಗೆಲ್ಲ ಅದ್ರ ಬಗ್ಗೆ ಯಾವ ರೀತಿ ರೂಪುರೇಷೆ ಹಾಕೋಬೇಕು ಅವರೆಲ್ಲರಿಗೆ ಅವ್ರ ಜೊತೆ ಎಲ್ಲ ಚರ್ಚೆ ನಿನ್ನೆ ಕೂಡ ಆಗಿದೆ. ಅದರ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಯಾವ ರೀತಿ, ಯಾಕಂದರೆ ಈ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಒಂದು ಅವರು ಸಹಕಾರ, ಅವರಿಗೆ ನಾವು ಸಹಕಾರ ನೀಡಬೇಕಾಗ್ತದೆ. ಯಾಕಂದರೆ ಇವತ್ತು ಪ್ರತಿಭಟನೆಯಲ್ಲಿ ಸಾಕಷ್ಟು ಜನ ಏನಾಗ್ತದೆ, ಯಾರೋ ಕಿಡಿಗೇಡಿಗಳು ಏನರೇ ಮಾಡಿದ್ರು ಕೂಡ ಅದು ಒಂದು ಸಂಘಟಕರಿಗೆ ಮತ್ತು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಒಂದು ವ್ಯಕ್ತಿತ್ವಕ್ಕೆ ಅದು ಧಕ್ಕೆ ಬರ್ತದೆ. ಅದಕ್ಕಾಗಿ ಏನದ ನಾವು ಶಾಂತಿ ರೀತಿಯಿಂದ, ಶಾಂತ ರೀತಿಯಿಂದ ಒಂದು ಸಂದೇಶ ಏನದ ಹೋಗಬೇಕಾಗ್ಯದ ಇವತ್ತು. ಯಾಕಂದ್ರೆ ಪ್ರವಾದಿ ಮೊಹಮ್ಮದ್ ಪೈಗಂಬರವ್ರ ಬಗ್ಗೆ ಈ ರೀತಿ ಹೇಳಿದ್ರೆ ಜನನೂ ಕೂಡ ಯಾರೂ ಅವರಿಗೆ ಇದು ಮಾಡ್ತಾ ಇಲ್ಲ, ಇವ್ರು ಯತ್ನಾಳ್ ಅವರಿಗೆ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮದು ಕೂಡ ಕರ್ತವ್ಯ ಐತಿ. ಒಂದು ನಾವು ಈ ರೀತಿ ಬಿಜಾಪುರ ನಗರ ಶಾಸಕನ ಈ ರೀತಿ ಅವಹೇಳನಕಾರಿ ಮಾತನಾಡಿದಾಗ ನಾವು ಈ ರೀತಿ ಸುಮ್ಮ ಕೂತ್ರೆ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ನಾವು ಯಾಕೆ ಸ್ವಲ್ಪ ಸಮಯನೂ, ಯಾಕಂದ್ರೆ ಈಗಾಗಲೇ ಕೆಲವು ಯುವಕರು ಭಾಳಷ್ಟು ರೊಚ್ಚಿ ಗೆದ್ದಿದ್ರು ಇದು ಕೇಳಿ ಇದು ಮಾಡಿ ಏನಾದರೂ ಅನಾಹುತಕ ಅಹಿತಕರ ಘಟನೆಗಳು ಆಗ್ಬಾರ್ದು ಹೇಳಿ ಸ್ವಲ್ಪ ಇದಕ್ಕೊಂದು ಏನಿದು ಒಂದು ಸ್ವಲ್ಪ ಗರಂ ಇದ್ದಿದ್ದು ಏನದು ಹಚ್ಚಿ ಇದು ಆಗ ಸ್ವಲ್ಪ ಸಮಯ ತಗೊಂಡು ಇದಕ್ಕೆ ಸ್ವಲ್ಪ ಸೌಮ್ಯ ರೀತಿಯಿಂದ ಒಂದು ಹೋರಾಟ ಆಗಲಿ ಅಂತೇಳಿ ನಾವು ಆ ಉದ್ದೇಶದಿಂದ ಏನದ ದಿನಾಂಕ 28ನೇ ತಾರೀಕಿಗೆ ಇದೊಂದು ಹೋರಾಟ ಇಟ್ಕೊಂಡಿದ್ದಾಗಿದೆ. ಅದಕ್ಕಾಗಿ ಆ ದಿವಸ ಏನದ ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೇವೆ, ಇವ್ರ ಮೇಲೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ಯತ್ನಾಳ್ ಮೇಲೆ ಒಂದು ನಿರ್ದಾಕ್ಷಿಣ್ಯವಾಗಿ ಇವತ್ತು ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಕಾನೂನು ರೀತಿ ಅಂತ ಹೇಳಿ ಆ ದಿವಸ ಒತ್ತಾಯ ನಾವು ಮಾಡ್ತೇವೆ.
ಹಾಂ,
ಬಿಜಾಪುರ ಬಂದ್ ತರ ಏನು ಕರೆ ಕೊಡೋದಿಲ್ಲಲ್ಲ
ಇಲ್ಲ ಇಲ್ಲ ಇಲ್ಲ, ಈಗ ಏನು ಹೇಳಿದ ನಮ್ಮ ಇದು ಪ್ರವಾದಿ ಮೊಹಮ್ಮದ್ ಪೈಗಂಬರವ್ರ ಬಗ್ಗೆ ಅವ್ರ ಹೆಸರ ಮೇಲೆ ನಡೆದ ಇದು.
ಹೇಳ್ರಿ, ಬಂದ್ ಗಿಂದ ಏನಿಲ್ಲ.
ಅವರು ನಾಗ ಹೇಳ್ದೆ ಯಾವ ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಯಾವ ಥರದ್ದು ಅಶಾಂತಿ ಮೂಡುವಂಥ ಕೆಲಸ ಆಗಬಾರ್ದು ಆ ಉದ್ದೇಶ.
ಸರ್, ಇದು ಯತ್ನಾಳ್ ಅವರ ವಿರುದ್ಧ ಅಷ್ಟೇನೋ ಅಥವಾ ವಕ್ಫ್ ಬಿಲ್ ಅಮೆಂಡ್ಮೆಂಟ್
ಇಲ್ಲ, ಓನ್ಲಿ ಬರೇ ಯತ್ನಾಳವ್ರಾಗೇನೆ ಅಷ್ಟು.
ಇಲ್ಲ, ವಕ್ಫ್ ಇದ್ರಾಗ ಓನ್ಲಿ ಇದು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವಹೇಳನಕಾರಿ ಮಾಡ್ತಕ್ಕಂಥ ಯತ್ನಾಳ್ರ ಬಗ್ಗೆ ಇದು ಒಂದು ಹೋರಾಟ ಅಷ್ಟೆ.
ಕೇವಲ ಮನವಿನ?
ಸರ್? ಈಗ ಅವ್ರ ಮೇಲೆ FIR ಆಗೈತಿ ಈಗ.
ಹಾಂ ಹಾಂ
ಈಗ ಮತ್ತೆ ಈಗ ಹೋರಾಟ ಏನ್ ಒತ್ತಾಯ ಮಾಡ್ತೀರಿ ನೀವು ಹೋರಾಟದ?
ಇಲ್ಲ, ಅದು ಹೋರಾಟ ಅಂದ್ರೆ ಏನದಂದ್ರೆ ಈಗಾಗಲೇ ಏನದ ನಾವು ಹೈದರಾಬಾದ್ ಒಳಗೆ ರಾಜಾ ಸಿಂಗ್ MLA ಅವನಿಗೆ ಈ ರೀತಿ ಹೇಟ್ ಸ್ಪೀಚ್ ಮಾಡಿದ ತಕ್ಷಣ ನಾಲ್ಕು ನಾಲ್ಕು ಸಲ ಅರೆಸ್ಟ್ ಮಾಡ್ಯಾರಲ್ಲಿ. ಏನು ಅವರಿಗೆ ಒಬ್ಬ MLA ಇದ್ದರೂ ಕೂಡ ತಕ್ಷಣ ಒಂದು ಸ್ಪಾಟ್ ಮೇಲೆ ಹೋಗಿ ಅರೆಸ್ಟ್ ಮಾಡ್ಯಾರಲ್ಲಿ ಆ ಸರ್ಕಾರದವರಲ್ಲಿ, ತೆಲಂಗಾಣ ಸರ್ಕಾರದವ್ರು.
ಸರ್, ಸ್ವಲ್ಪ ಸ್ಟೇಟ್
ಅದಕ್ಕಾಗಿ
ಈಗ ಪ್ರಶ್ನೆ
ಸರ್, ಸ್ವಲ್ಪ ಜೋರ್ಸೆ ಮಾತಾಡ್ರಿ.
ಈಗ
ಆಮೇಲೆ ನಿಮ್ದೇ ಸರ್ಕಾರ ಅದ, ನಿಮ್ ಜಿಲ್ಲಾ ಉಸ್ತುವಾರಿ ಅದಾರ, ಯಾಕೆ ಅಷ್ಟು ಬರತ್ತಿಲ್ಲ?
ಅದಕ್ಕೆ ನಾವೇನದ ನಮ್ಮದು ಒತ್ತಾಯ ಏನೈತೆ ಅಂದ್ರೆ ಅವರಿಗೆ ಸ್ವಲ್ಪ ಒಂದು ಸ್ವಲ್ಪ ಚುರುಕು ಮುಟ್ಟುವಂಥ ಕೆಲಸ.
ಅಲ್ಲ, ಈಗ ಒಂದ್ ನಿಮಿಷ ಮುಲ್ಲಾ ಸರ್, ಈಗ ನಿಮ್ಮ ಜಿಲ್ಲಾ ಉಸ್ತುವಾರಿ
ಅಲ್ಲ, ನಿಮ್ಮ ಜಿಲ್ಲಾ ಉಸ್ತುವಾರಿ ನಿಮ್ಮವರು ಸರ್ಕಾರ ನಿಮ್ದು,
ಇಲ್ಲ
ಸಚಿವರಿದ್ದಾರೆ. ಒಂದ್ ನಿಮಿಷ ಪರ್ಸು ಒಂದ್ ನಿಮಿಷ.
ಜಿಲ್ಲಾಡಳಿತ ನಿಮ್ದು.
ನಿಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಸರ್ಕಾರ ನಿಮ್ಮದಿದೆ, ಎಲ್ಲ ಕಾಂಗ್ರೆಸ್ ನಾಯಕರೇ ನೀವಿದ್ದೀರಿ. ಇಷ್ಟೆಲ್ಲ ಆದರೂ ಶಾಸಕರನ್ನ ಅಂದ್ರೆ ಏನ್ ಮಾತಾಡಿದಾರಲ್ಲ ಆರೋಪಿಯನ್ನ ಯಾಕೆ ಬಂಧಿಸಕ ನಿಮ್ಮ ಸರ್ಕಾರ ಏನು ನೋಡ್ಲಿಲ್ಲ?
ಅಲ್ರಿ, ನೋಡ್ರಿ, ಇರಲಿ ಕಾನೂನು
ಏನ್ ಕಾರಣ ಏನು?
ಅಲ್ರಿ, ಈಗ ನೋಡ್ರಿ, ಶಾಸಕ ನೋಡ್ರಿ ಬಂಧಿಸ್ಲಾಕ ಇನ್ನೊಂದು
ಇದು ಒಂದ್ಸಲ ಅಲ್ಲ, ಇದು ಒಂದ್ ತಿಂಗಳಿಂದ ನಡೀತಿದೆ.
ಕಾನೂನು
ಹೇಳ್ತೀನಿ ಕೇಳ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಬಂಧಿಸೋದಿಲ್ಲ, ಶಾಸಕರೇ ಬಂಧಿಸೋದಿಲ್ಲ. ನಮ್ದೊಂದು ಪ್ರೊಸೀಜರ್ ಏನೈತಿ,
ಈಗ ನೀವು ಎಲ್ಲ ಇದನ್ನ
ಸರ್
ಮಾನ್ಯ ಜಿಲ್ಲಾಡಳಿತಕ್ಕೆ SP
ಹೇಳ್ಬೇಡ್ರಿ, ನಿಮ್ಮ ಕಾನೂನು ಸರ್ಕಾರ ನಿಮ್ ಕೈಯಾಗ ಐತಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಬಂಧಿಸಲ್ಲ
ಸಾಹೇಬ್ರಿಗೆ ಆ ಒಂದು ವ್ಯವಸ್ಥೆ ಐತಿ ಅದಕ್ಕೆ.
ಅಲ್ರಿ,
ಮುಲ್ಲಾ ಸರ್, ಪ್ರಶ್ನೆನೇ ಅಲ್ಲ
ಮುಲ್ಲಾ ಸರ,
ಒಂದು ನಿಮಿಷ, ಒಂದು ನಿಮಿಷ.
ಅದು.
ಮುಲ್ಲಾ ಸರ, ನೀವು ಹಿಂಗ್ ಮಾತಾಡ್ಬೇಡ್ರಿ.
ಸರ್ಕಾರ ನಮ್ದದ ಅಂದ್ರೆ
ನೀವು
ಅಂದ್ರೆ ಜಿಲ್ಲಾ ಉಸ್ತುವಾರಿ
ನಾವು
ಕಾನೂನು ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು, ನೀವು ಸರ್ಕಾರದ
ಸಚಿವರು ಮಾತು ಕೇಳಲ್ವಾ?
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ.
ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು. ಅವ್ರು ಬಂಧಿಸೋದಿಲ್ಲ, ಅವರು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟವರು.
ಸರ್ಕಾರ ಒಂದು ನಿಮಿಷ ಕೇಳ್ರಿ ಸರ್, ಒಂದು ನಿಮಿಷ.
ಸರ್ಕಾರ ನಿಮ್ದೈತೆ, ಕಾನೂನು ಅವ್ರ ಕೈಯಾಗ ಐತೆ,
ಸರ್ಕಾರ ನಮ್ದದ, ಆಯ್ತಾ?
ಮತ್ತೆ ಪ್ರಶ್ನೆ
ಮತ್ ಸರ್ಕಾರ ನಿಮ್ದಲ್ಲ.
ಓಕೆ ಜೆಂಟಲ್ಮನ್,
SP ಅವ್ರು ಯಾರು ಇದ್ರೊಳಗದಾರ ಅವರು?
ಬೋಲೋ
ಓಜ್ ಬೋಲ್ ರವನೆ ಹರೇಶ್ಕರ್
ಸರ್ಕಾರ ಯಾರ್ದದು?
ಕೆ ಸಜಾ ಕಾ ಬೋಲೋ ಜಿ ಕೆತ್ತೆ ಬಾ
ಸರ್, ಎಕ್ಸಾಂಪಲ್ ನೀವೇ ಕೊಟ್ರಿ
ಮುಲ್ಲಾ ಸರ, ನೀವೇನೋ ದಾರಿ ತಪ್ಪಿಸೋ ಲೆಕ್ಕದಾಗ ಹೇಳ್ಬೇಡ್ರಿ.
ನೋಡ್ರಿ.
ಇಲ್ಲ, ನಾ ಏನಾಗ್ತೀನಿ, ನಮ್ಮದು ನೋಡ್ರಿ, ನಮ್ಮ ಸಮಿತಿ ನಮ್ಮ ಏನು ಆಕ್ಷನ್ ಕಮಿಟಿದವ್ರು ಮಾಡಾಕತ್ತೇವಲ್ಲ, ಅದಕ್ಕಾಗಿ ಆ ದಿವಸ
ನ್ಯಾಯಯುತವಾಗಿ ಏನದ ನ್ಯಾಯಯುತವಾಗಿ ಮಾತಾಡ್ರಿ, ಕಾನೂನು ಪ್ರಕಾರ ಮಾತಾಡ್ರಿ. ನೀವು ಯಾವ್ದು
ಅಲ್ಲಲ್ಲ,
ಈಗ ಕೇಳ್ರಿ.
ದಲಾಲಿಗಳಲ್ಲ, ನೀವು
ಇಲ್ಲ ಇಲ್ಲ ಇಲ್ಲ,
ಅದೆಲ್ಲ ಬ್ಯಾಡ್ರಿ, ಒಂದ್ ನಿಮಿಷ
ಜವಾಬ್ದಾರಿ ಕಾನೂನು ನಿಮ್ಮ ಕೈಯಾಗ ಐತೆ ಅಷ್ಟೇ.
ನನ್ನ ಅವ್ರಿಗೆ ಮಾತು ಹೇಳ್ತೇನೆ ಕೇಳ್ರಿ. ಇಲ್ಲಿ ಇನ್ನೊಂದು
ಇಲ್ಲ, ನಿನ್ನೆ ಉಸ್ತುವಾರಿ ಸಚಿವರು
ಮುಲ್ಲಾ ಸರ್,
ನೀವು ದಮ್ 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 ರೀ, ಒಂದು ಸ್ವಲ್ಪ ಸ್ವಲ್ಪ ಪ್ಲೀಸ್, ನಾನು ಹೇಳ್ತೀನಿ.
ತಾವು ಹೇಳಿರಲ್ಲ. ದಯವಿಟ್ಟು ಒಬ್ರು ಮಾತಾಡ್ರಿ, ಎಲ್ಲರೂ ಮಾತಾಡ್ರಿ, ಎಲ್ಲಾ ಮುಖಂಡ ಮಾತಾಡ್ಬೇಕು.
ಮುಲ್ಲಾ ಸರ್, ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ರಿ
ಈಗಾಗಲೇ ಇದರ ಬಗ್ಗೆನೇನದ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಮಾನ್ಯ ಜವಳಿ ಮಂತ್ರಿಗಳಿಗೆ ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಶಾಸಕರಿಗೆ ನಾವು ಮನವಿ ಮಾಡಿದ್ದದ. ಏನು ಆ ಇದಕ್ಕೆ ಹೋರಾಟಕ್ಕೆ ಅವರು ಬರಬೇಕು, ಏನು ಬಂದು ಏನದ ಅವರು ಅದಕ್ಕೆ ಮತ್ತು ಅವ್ರು ಬಂದ್ರೆ ಏನಾಗ್ಬಿಡ್ತದ, ಆಟೋಮೆಟಿಕ್ ಅದಕ್ಕೊಂದು ಮಹತ್ವ
ಸರ. ವಿಷಯ ಅಂತ ನಮ್ಮ ಪ್ರಶ್ನೆಗೆ ಒಂದು ಉತ್ತರ ಕೊಡಿ
ಸರ್,
ಬರ್ತದೆ ಅಷ್ಟೇ.
ಮುಲ್ಲಾ ಸರ್, ಒಂದ್ ಪ್ರಶ್ನೆಗೆ ಉತ್ತರ ಕೊಡಿ.
ನಿಮ್ಮ ಪ್ರಶ್ನೆ ಏನು ಹೇಳ್ರಿ ಹೇಳಿ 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 ಹೇಳ್ರಿ,
ಹೇಳಿ.
ಬಂಧಿಸ್ಲಿಕ್ಕೆ ಏನ್ ಪ್ರಾಬ್ಲಮ್ ಇದೆ
ಹೇಳ್ತೇವೆ. ಒಂದು ನಿಮಿಷ ಸಮಾಧಾನದಿಂದ ಕೇಳಿ.
ಅದನ್ನ ಕೇಳಿದಾರ ನೀವು ಜಿಲ್ಲಾ ಇವರಿಗೆ SP ಅವ್ರಿಗೆ ಕೇಳಿದ್ರ?
ನಾವು ಕೇಳಿದ್ದೆವು, ಅದರ ಜವಾಬ್ದಾರಿ ನೋಡ್ರಿ.
ಬೋಲೋ ಜಿ ಕಲಂ ಬೋಲೋ.
ಪ್ರಾಬ್ಲಮ್ ಏನಿದೆ, ನಾವು ಅವ್ರಿಗೆ ಅರೆಸ್ಟ್ ಮಾಡ್ಲಾಕ ಒತ್ತಾಯ ಮಾಡಿದ್ದೆ ಖರೆ, ಆದ್ರೆ ಅವರು ಮಾಡಿದ್ದು ಏನು ಇವು ಅದಾವಲ್ಲ ಇವು ಅಫೆನ್ಸಸ್, ಇದು it attracts not more than 5 years of ಇದು ಇಂಪ್ರಿಸನ್ಮೆಂಟ್. ಯಾವ ಕಾಯ್ದೆ 5 ವರ್ಷ ಅಥವಾ ಅದಕ್ಕೆ ಒಂದು MLA ಇದ್ರೆ ಅದಕ್ಕೆ as a protocol he will not be arrested, ಅವ್ರಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರಂಗಿಲ್ಲ. ಯಾವ ಕಾನೂನು ಅವ್ರಿಗೆ ಸೆಕ್ಷನ್ ಹಚ್ತೇವಲ್ಲ ಅಲ್ಲಿ 7 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಸಜೆ ಆಗೋದಿತ್ತಲ್ಲ ಅವ್ರಿಗೆ ಅರೆಸ್ಟ್ ಮಾಡ್ಬೋದು ಪೊಲೀಸರು. ಅವರು ಶಾಸಕರಿಂದ ಕೆಲವೊಂದು ಅವ್ರಿಗೆ ಇದು ಇದಾವೆ ಪ್ರೋಟೋಕಾಲ್. ಅವ್ರು 5 ವರ್ಷ 2 ವರ್ಷ ಸಜಾ ಇದ್ದಿದ್ದು ಸೆಕ್ಷನ್ ಹಚ್ಚೇವು. ಈಗ ಅವ್ರು ಹಿಂಗೆ ಬೈದಾರ ಗಿಂದಾರ ಅಂದ್ರೆ ಅವ್ರ ಸೆಕ್ಷನ್ಸ್ ಏನು ಹತ್ತದು,
ಸರಿ ದಪಾಲ್ ಸರ್, ಈಗ ಹಂಗಾದ್ರೆ ನೀವು ಒಂದ್ ನಿಮಿಷ ಹೋರಾಟ ಎದಕ್ ಮಾಡಾಕ್ತೀರಿ?
ಸರ್, ನಿಮ್ಮ ಹೋರಾಟ ಎದಕ್ಕಿದೆ? ಎದಕ್ಕೆ ಹೋರಾಟ ಎದಕ್ಕೆ ಮಾಡ?
ನಾವು ಹೋರಾಟ ಅವ್ರ ಮ್ಯಾಗ ಪ್ರೆಷರ್ ಹಾಕ್ಲಕ್ಕೆ ಮಾಡ್ಲಾಕ್ತೀರಿ ಇವ್ರು
ಏನ್ ಪ್ರೆಷರ್ ರೀ?
ಅಲ್ಲ, ನೀವೇ ಹೇಳುವ ಬಂದು ನೀತಿ ನಿಮ್ಮಲ್ಲೇ ಅದ.
ಅವ್ರಿಗೆ. ಇಲ್ಲ ಇಲ್ಲ, ನಾ ಹೇಳ್ತಿಲ್ಲ ಸರ್. ಅದಕ್ಕೆ ನೋಡ್ರಿ, ಇವತ್ತು ನಾವು ಸೆಕ್ಷನ್ ಕಡಿಮೆ ಅವ್ರು ಹಚ್ಲಾಕತ್ತಾರ ಅವ್ರು ಮಾಡಿದ್ಕೆ. ಇದನ್ನೇ ಎಷ್ಟೋ ಒಂದು ಇದರಿಂದ ನೀವು ಬೇರೆ ಈಗ ಅವ್ರು ರಾಜಾದ್ ಹೇಳಾಕ್ತಿದ್ರು, ಓಯಿಸಿದ್ರು ಸಾಕಷ್ಟು ಜನರಿಗೆ ಇದು ಮಾಡಿದಾಗ, ಏನು ದ್ವೇಷ ಸ್ಪೀಚ್ ಮಾಡಿದಾಗ, ಯಾವುದೇ ಧರ್ಮದ ಗುರುಗಳು ಧರ್ಮದ ಹೆಡ್ಗಳಿಗೆ ಏನು ಮಾಡಿದಾಗ ಅರೆಸ್ಟ್ ಆಗಿದ್ದ ಎಕ್ಸಾಂಪಲ್ಸ್ ಅದ. ಅದನ್ನು ನಾವು ನಿನ್ನೆ ಅವ್ರಿಗೆ ಇದು ಮಾಡೇವು. ಇಲ್ರಿ ಅದು ಹಿಂಗದ ಹಂಗದ. ಮತ್ತೊಂದು ತೊಂದರೆ ಅಲ್ಲಿ ಏನಿದೆ ನಿಮ್ಗೆ ಹೇಳ್ತೀನಿ ಟೆಕ್ನಿಕಲ್. ಅವ್ರೇನು ಅಫೆನ್ಸ್ ಅವ್ರೇನು ಅವಹೇಳನಕಾರಿ ಮಾತಾಡಲ್ಲ, ಅದು ನಮ್ಮ ಬಿಜಾಪುರ ನಗರ ಅಥವಾ ಡಿಸ್ಟ್ರಿಕ್ಟ್ ಜುಡಿಕ್ಷನ್ ಇಲ್ಲ, ಅದು ಹುಬ್ಳಿ ಒಳಗೆ ಮಾತಾಡಲ್ಲ. ಅವ್ರು
ಇಲ್ಲಿ ಹಂಗೈತಿ.
ಸರ್, ಅವಹೇಳನಕಾರಿ ಅಂದ್ರೆ ಸರ್, ಅವಹೇಳನಕಾರಿ ಅಂದ್ರೆ ಏನು?
FIR ಇಲ್ಲಿ ಮಾಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಆಲ್ರೆಡಿ. ಅವ ಹೇಳೋದ ಕಾರ್ಯ ಅಂದ್ರೆ ಅವ್ರಿಗೆ ನಿಂದಿಸಿದ್ದಾರೆ ಅವ್ರಲ್ರಿ.
ಅವಹೇಳನಕಾರಿ ಏನದು? ಏನದು?
ಠಾಕರೆ ಮನ್ಯಾಗ ಮೊಹಮ್ಮದ್ ಪೈಗಂಬರ್ ಹುಟ್ಟಾರ ಅದು ಒಂದು.
ಹುಟ್ಟಿದ್ರ ಅದರಷ್ಟು ದೊಡ್ಡ ಅವಹೇಳನಕಾರಿ ಯಾವುದೂ ಇಲ್ಲ. ಹುಟ್ಟ್ಯಾರಂದ್ರೆ ಹ್ಯಾಂಗೆ ರೀ ಅದು ಹ್ಯಾಂಗೆ ಹುಡ್ತಾರೆ ಅವರು? ನಾವತ್ತು ಅವ್ರಿಗೆ ಬೇರೆನೇ ತಿಳಿತೀವಿ, ಇಡೀ ಜಗತ್ತು ನಾವಂತಲ್ಲ.
ನಿಮ್ಮ ಪ್ರಕಾರ ಏನು ನಿಮಗೇನು ಅನಿಸ್ತದ?
ಏನು ಮಾಡ್ಬೇಕ್ರಿ ಅವ್ರು? ಇನ್ನೂ ಏನು ಮಾಡ್ಬೇಕು ಹೇಳ್ರಿ?
ಅವ್ರ ಹೇಳಿಕೆ ನಿಮಗೇನು ಅನಿಸ್ತದ?
ನಾವು
ಅಲ್ಲಲ್ಲ, ನಮ್ಮನ್ನ ಪ್ರಶ್ನೆ
ಅಲ್ಲ,
ಇಲ್ಲಿ ಅಭಿಪ್ರಾಯ
ಕೇಳಕತ್ತಾರ,
ಅವಹೇಳನಕಾರಿ ಅಂದ್ರಲ್ಲ, ಅದಕ್ಕೆ ನೀವು ಕೇಳಾಕತ್ತೀರಲ್ಲ,
ಹೇಳಂಗಲ್ಲ, ನಾವು ಪತ್ರಕರ್ತರು, ನೀವೇನ್ ಹೇಳ್ತೀರ ಅಷ್ಟೇ ಬರೋದು.
ಮುಂದಿನ ಅದು ವರ್ಷನ್
ಅವಹೇಳನಕಾರಿ ನೀವೇ.
ಈಗ ನೋಡ್ರಿ, ನೀವು ಏನ್ ಹೇಳ್ತೀರ ಅದು ಬರೆಯೋದು ಅಷ್ಟೇ ನಮ್ದು, ನಮ್ಮ ಅಭಿಪ್ರಾಯ ನಿಮ್ಗೆ.
ಇಲ್ಲ ಇಲ್ಲ,
ಅವಹೇಳನಕಾರಿ 100% ಆಗ್ತದೆ. ಯಾರೋ ಒಬ್ಬ ಯಾಕಂದ್ರೆ ಅವ ಯಾಕೆ ಅವ್ರು ಬೇರೆಯವ್ರದ್ದು ಯಾಕೆ ಹೆಸರು ತೊಂದ್ರೆ ಅಂತ ಹಾಕ್ರೆ, ಅವರು ಮುಸಲ್ಮಾನರಾಗಲಿ ಇದ್ರ ಇಸ್ಲಾಂ ಅವರು ಅಗನೆಸ್ಟ್ ಇದ್ದ ಒಂದು ಪಾಯಿಂಟ್ ಆಫ್ ವ್ಯೂ ಅವರು ಮಾತಾಡ್ದೆ, ಹಗುರವಾಗಿ ಮಾತಾಡ್ದೆ. ಈಗ ಹೇಳ್ತಾರೆ ಇನ್ನೊಂದು ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಅವ್ರಿಗೆ ಸೆಕೆಂಡ್ ಎಕ್ಸಾಂಪಲ್ಗೆ ಅವ್ರೇನು ಕ್ಷಮೆನೂ ಯಾಚಿಸ್ಲಿಲ್ಲ, ರಿಗ್ರೆಟ್ ಮಾಡಿದ್ರು. ರಿಗ್ರೆಟ್ ಮಾಡ್ಕೋದ್ರೆ ನಾ ಇಲ್ಲ, ನಾ ಮೊಹಮ್ಮದ್ ಅಲಿ ಜಿನ್ನಾ ಹೇಳ್ಬೇಕತ್ತೀನಿ ನನ್ನ. ಮೊಹಮ್ಮದ್ ಅಲಿ ಜಿನ್ನಾ ಬಗ್ಗೆ ನಿಮ್ಗೆ ಯಾಕೆ ತಕರಾರು ಆಗಬೇಕು? ಅದ್ವಾನಿಯವರು ಆ ಮೊಹಮ್ಮದ್ ಅಲಿ ಜಿನ್ನಾನ ಸಮಾಧಿಗೆ ಹೋಗಿ ನಮಸ್ಕಾರ ನಮಸ್ಕಾರ ಹಾಕಿ, ಅವರೊಬ್ಬ ಒಳ್ಳೆ ಸೆಕ್ಯುಲರ್ ಲೀಡರ್, ಅಂಥ ಲೀಡರ್ ದೇಶದೊಳಗೆ ಇದ್ದಿದ್ದಿಲ್ಲ ಆವಾಗ ಅಂತಂದರೆ ಅದಕ್ಕೇನು ಆನ್ಸರ್ ಅದ ಇವ್ರದ್ದು? ಅದೇ ಥರ ಜಶ್ವಂತ್ ಸಿಂಗ್ ಇವ್ರದ್ದು ಡಿಫೆನ್ಸ್ ಮಿನಿಸ್ಟರ್, ಇವ್ರು ಪ್ರೆಸಿಡೆಂಟ್ ಆಫ್ the party, Jinnah ಅಂಥೇಳಿ ಒಂದು 800 ಪೇಜದ ಬುಕ್ ಬರ್ದಾರೆ, ತಮ್ಗೆ ಗುರ್ತಿರ್ಬೋದು ಜಿನ್ನಾ ಅಂತೇಳಿ. ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಇದ್ರೊಳಗೆ ತೋರಿಸ್, ಜಿನ್ನಾನ ಬಗ್ಗೆ ಬುಕ್ ಬರ್ದಾರೆ. ಇಂಥ ದ್ವಂದ್ವ ನೀತಿಗಳು, ದ್ವಂದ್ವ ನೀತಿ ಇರೋದ್ರಿಂದ ಇದು you have to point it out.
Sir, ಈಗ ಅದನ್ನೇ ಕ್ರಮ
ಈಗ ನೀವು ಹೆಂಗೆ ಜಿನ್ನಾ ಯಾಕೆ ನಿಮ್ಗೆ ಬೇಜಾರಾದ?
ಅದನ್ನೇ ಇಷ್ಟು ಸಲ ಪ್ರತಿ ಸಲಾನು ಅವ್ರು ಮುಸಲ್ಮಾನರನ್ನ ಜನ್ನತ್ ಕಳಿಸ್ತೀನಿ, ಇಲ್ಲಿ ಇದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಇಷ್ಟೆಲ್ಲ ಆದ್ರೂ ಅದೇ ಅಪರಾಧಿಕ ನೀವು ಹೇಳಿದ್ರಲ್ಲ ಸೆಕ್ಷನ್, ಅದೇ ಸೆಕ್ಷನ್ ಒಳಗಡೆ ಬರುತ್ತಲ್ಲ, ಅದು ನೀವು ಹೇಳಿ.
You cannot take law into your hands, you have to abide by the law.
ಹೇಳಿ.
ಅದಕ್ಕೆ ನಾವೇನು ಹೇಳಾಕ್ತೇವೆ, ಕೆಲವೊಂದು ಕಡೆ ಇದ್ರ ಬಗ್ಗೆ ಅರೆಸ್ಟ್ ಆಗಿದೆ. ನಮ್ಮ ಕಡೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಒಂದು ಸುಮೋಟೋ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ, ಮಾಡಬಹುದಾದ ಸುಪ್ರೀಂ ಕೋರ್ಟ್ ಆರ್ಡರ್. ಅದನ್ನು ನಾವು SP ಅವರು ಬರ್ಕೊಂಡಾರ, ಆ ಸೆಕ್ಷನ್ SP ಅವ್ರಿಗೆ ಕೊಟ್ಟೆವು, DC ಅವ್ರಿಗೆ ಕೊಟ್ಟೆವು ನಿನ್ನೆನೆ. ಮುಂದಿನ ದಿನಗಳಲ್ಲಿ ಇದು ನಮ್ಮದು ಪ್ರೆಸ್ಸಿಂಗ್ ಇರುವುದೇ,
ಇದು ಎಲ್ಲೋ ಒಂದು ಕಡೆ ರಾಜಕಾರಣದ ವಾಸನೆ ಹೊಡಿತಾ ಇದೆ ಸರ್.
ಅದು ನಮಗೇನು ಅನ್ನಿಸ್ತಾ ಇಲ್ಲ, ಹಾಗೇನು ಆಗಲ್ಲ ಅದು.
ಇಲ್ಲ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಯಾವನು ಹೇಳಿದ್ರೆ ಅವಂಗ ನಾವು ಬಿಡಂಗಿಲ್ಲ. ಅದರ ಸಲುವಾಗಿ ನಾವು ಮಾಡ್ತೀವಿ, ಅದರ ಸಲುವಾಗಿ ನಾವು ಜೀವ ಕೊಡ್ತೀವಿ, ಅದಕ್ಕೆ ಏನು ಬೇಕಾದ್ ಮಾಡ್ತೀವಿ. ನಮ್ಮ ಬೈಲಿ, ನಮ್ಮ ಅಪ್ಪಗೆ ಬೈಲಿ, ನಮ್ಗೆ ಬೈಲಿ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಮ್ ಯಾವನು ಈಗ ನಮಗೂ ಬಾಯಿಗೆ ಬರ್ತೈತೆ ಅವ್ಗೆ ಬೈದು. ಈಗ ಬೈದದು ಚಲೋ ಇಲ್ಲ. ರಾಡಿ ಭಾಳ ರಾಡಿ ಹೊಡಿದ್ರೆ ಕಲ್ಲು ಹೊಡಿತಾರೆ, ನಾವು ರಾಡ್ಯಾಗೆ ಜಿಗಿತೀವಿ. ಅವನ ಒಬ್ಬನೇ ಏನು ರಾಡಿ ಇಲ್ಲ, ನಾವು ಅದರ ಅಪ್ಪ ರಾಡಿ ಅದೀವಿ. ನಮ್ಮ ಹುಜೂರ್ಗೆ ಬೈದು ನಿಮ್ಮ ಸಮಾಜ ನಿಮ್ಮ ದೇವ್ರಿಗೆ ಯಾರೂ ಬೈಬಾರ್ದು. ನಮ್ಗೆ ಬೈರಿ, ನಾ ಒಬ್ಬಂಗೆ ನಾನು ಬೈರಿ, ನಾವು ಒಬ್ಬಂಗೆ ಬೈಲಿಕ್ಕತ್ತೀನಿ ಬಸವನಗುಡಿ ನಾವು ಬೇರೆ ಸಮಾಜಕ್ಕೆ ಬೇರೆ BJP ಅವ್ರಿಗೆ ಬೈಲಿಕ್ಕತ್ತಿಲ್ಲ. ಡೈರೆಕ್ಟ್ ನಮ್ಗೆ ಬೈಲಿ. ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಮ್ ಅವ್ರ ದೇಶಕ್ಕೆ ಶಾಂತಿ ಕೊಟ್ಟಾರ, ಜಗತ್ ಪೂರಾ.
ಜಗತ್ತಿಗೆ.
ಏನಂದ್ರ ಅಹಮದ್ ಮುಷ್ರಿಫ್ ಅವರ, ನೀವು ಒಂದು ಏನು ಬೈಲಿಕತ್ತಾರ ಅವರು, ನೀವು ಅವ್ರಿಗೆ ಬೈತೀರಿ, ಅವ್ರು ನಿಮಗ್ ಬೈತಾರ, ಇದೇ ಆಗೋಯ್ತು.
ಹಾಂ, ಹೇಳ್ರಿ.
ಇಂಪ್ಯಾಕ್ಟ್ ಏನು? ಬೈದವರನ್ನ ಶಿಕ್ಷೆ ಏನು? ಬೈದವರನ್ನ ಯಾವ ರೀತಿ ನೀವು ಹತೋಟಿಯಲ್ಲಿ ಇಟ್ಟಿರಿ?
ಶಿಕ್ಷೆನೂ ಮಾಡಬೇಕು.
ಅಲ್ಲಲ್ಲ, ಬರೀ ನೀವು ಮನವಿ ಮಾಡ್ಕೊಳ್ಳೋದಾಯ್ತು.
ಮನವಿನೇ ಮಾಡ್ಬೋದು ರೀ, ನಾವೇನು ಹೋಗಿ ಅವ್ನಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರುತ್ತೆ?
ಇಲ್ಲ, ಅದು ಏನಾಗ್ಯಂದ್ರಿ
ಹಂಗಲ್ಲ, ನೀವು ಪ್ರೆಷರ್ ಏನ್ ತಂದಿದ್ದೀರಿ ಹೇಳಿ? ಬರೀ ಮನವಿ ಮಾಡ್ಕೊಂಡ್ರಿ ಅದಕ್ಕೆ ಉತ್ತರ ಅಂದ್ರೆ ಅವ್ರು ಅದನ್ನೇ ಗೊತ್ತಿದೆ ಅವ್ರಿಗೆ, ಅವ್ರು ಯಾಕೆ ಬೈತಾ ಇದಾರೆ ಅಂತಂದ್ರೆ ಇಲ್ಲಿ ಹೊಂದಾಣಿಕೆ ಇದೆ ಅಂತಕ್ಕಂತ ಒಂದು ಸಂಶಯ ಕಾಡುತ್ತಲ್ಲ ಸಾರ್ವಜನಿಕರಿಗೆ.
ಇಲ್ಲ, ಇದೇ ಪ್ರೆಷರ್ ನಮ್ಮ ಹೋರಾಟ. ಇಲ್ಲ ಇಲ್ಲ, ಇಷ್ಟು ದೊಡ್ಡ ಪ್ರಮಾಣದ ನಮ್ಮ ಅವರ ಇಲ್ಲ ಇಲ್ಲ ಇಲ್ಲ,
ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ ಇದನ್ನ.
ನೋಡಿ ನೋಡಿ ಒಂದು ಏನಾಗುತ್ತೆ,
ಸರ್, ಆಮೇಲೆ ಪ್ರತಿ ಸರ್ತಿ ನೀವೇ ಪ್ರೆಸ್ ಮೀಟ್ ಮಾಡ್ತೀರಿ, ಮತ್ತೆ ಮುಸ್ಲಿಂ ಮುಖಂಡರು ಮತ್ತೆ ಬೇರೆ ಯಾರು ಇಲ್ಲ, ನೀವು ರಾಜಕೀಯ ಮಾಡತ್ತೀರ ಅಂತ
ಇಲ್ರಿ ಸರ,
ಓ ಸಾಹೇಬ್ರ, ಮುಸ್ಲಿಂ ಲೀಡರ್ ಅದಾನ್ರಿ, ರಾಜಕೀಯದು ಬೆಂಕಿ ಹಚ್ಚಿರಿ.
ಅವ್ರ ಮೇಲೆ ಆರೋಪ.
ನಾ ಫಸ್ಟ್ ಮುಸಲ್ಮಾನ, ಫಸ್ಟ್ ನಾ ಮುಸಲ್ಮಾನ.
ನೀವು ರಾಜಕೀಯ ಮಾಡತ್ತೀರ ಅಂತ ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ರಾಜಕೀಯ ನಾ ಮಾಡೋದು ಬಸನಗೌಡ ಒಬ್ಬನ ಕೂಡ, ಉಳ್ಕಿದ ಹಿಂದೂ ಮಂದಿ ಕೂಡ ಅದು ಯಾರು ಕೂಡ ಬಂದಿಲ್ಲ, BJP ಮಂದಿ ಕೂಡಿಲ್ಲ. ಅವ ನಮ್ಮ ಮಂದಿಗೆ ಬೈತಾನ, ನಾ ಅವಂಗೆ ಬೈತೀನಿ. ನಾ ಮತ್ತು ರಾಜಕೀಯ, ನನ್ನ ರಾಜಕೀಯ ಒಂದು ಕಡೆ ಬೆಂಕಿ ಹಚ್ಚಿರಿ. ಫಸ್ಟ್ ನಾ ನಮ್ಮ ಹುಜೂರ್ ಮೊಹಮ್ಮದ್ ಸಾಸಲಂ ಬಿಟ್ರೆ ನಾವು ಯಾರಿಗೂ ಬಿಡಂಗಿಲ್ಲ. ನಾವ್ರ
ನಿಮ್ ಜೊತೆ ಮತ್ತೆ ಇತರೆ ಮುಖಂಡರು ಇಲ್ಲ, ನೀವೇ ಪ್ರತಿ ಸರ್ತಿ.
ಎಲ್ಲಾರು
ಊರ ಈಗ ನಾಳೆಗೆ ಬರ್ರಿ,
ಇಲ್ಲ ಇಲ್ಲ ಇಲ್ಲ,
ಬರಲ್ಲ.
ಎಷ್ಟು ಮಂದಿ
ಏಕ್
ನೇತೃತ್ವ ಒಬ್ಬರದ್ದು ಇರ್ತದ್ರಿ,
ಕರ್ಕೊಂಬರುದು?
ಮಿನಿಟ್ ಕ್ಯಾವ್ರ
ಇಲ್ಲ ನೇತೃತ್ವ
ಇಲ್ಲ ಒಂದು ನಿಮಿಷ.
ಪ್ರೆಸ್ ಒಳಗೆ ಎಷ್ಟು ಮಂದಿ
ಹಂಗಾರೆ ಇತರ ಮುಖಂಡ್ರು ಯತ್ನಾಳ್ ಕೂಡ ಅದ ತಿಳ್ಕೊಂಡ್ರಿ ನೀವು?
ಓ ಸಾಬ್,
ಹಾಂ, ಇತರ ಮುಖಂಡ್ರು ಯತ್ನಾಳ್ ಜೊತೆ ಅದ ತಿಳ್ಕೊಂಡ್ರಿ, ಅವ್ನ ಬೆಂಬಲ
ಏನು ಯತ್ನಾಳ್ಗಳಿಂದ ಅದಾರೇನೋ ಅವ್ರು?
ಯಾರು ಏನು ಹೆಂಗಾಗಿದೆ ಗೊತ್ತೇನ್ರಿ, ಸಾರ್ವಜನಿಕರಲ್ಲಿ ರೋಷ ಹೋಗಿದ್ದಾರೆ
ಮಾಡ್ಯಾರ ಅವ್ರು ಯಾರೇ? ಹಂಗಿರೋದಿಲ್ಲ. ಎಲ್ಲ ಪ್ರೆಸ್ ಮೀಟ್ ಮಾಡಿದ್ರೆ ಎಲ್ಲ ತಂದೇನ 20 100 ಮಂದಿ ತಂದು ಕೂಡ್ಸಿರ್ತದ ಇಲ್ಲಿ.
ಆಗೋದು ಸರ್, ಅದು
ಯಾರು ಪ್ರಮುಖರು ಕಮಿಟಿ
ಆಮೇಲೆ ಸರ
ದೊಡ್ಡ ಪಾಪ.
ಮಾಡ್ಯಾರ, ಒಂದು ಜಾಯಿಂಟ್ ಕಮಿಟಿ ಮಾಡ್ಯಾರ.
ನೇತೃತ್ವ ಒಬ್ಬರದ್ದು ಇರ್ತದ್ರಿ, ಎಲ್ಲಾರು ಕೂಡಿ ಎಲ್ಲಾರು
ಏನು ಹಂಗಾರ ಇಲ್ಲಿ ಜಾಯಿಂಟ್ ಕಮಿಟಿ
ಇಲ್ಲ,
ನೀವು ಪ್ರೆಸ್ ಎಷ್ಟು ಪ್ರೆಸ್
ಮಾಡಿರ್ತಾರ.
ಮತ್ತು ನಾ ಇಲ್ದ ಯಾರು ಮಾಡ್ಬೇಕ್ರಿ?
ನಾವೆಲ್ಲ ಇಡೀ ನಮ್ಮ 1 ಮಿನಿಟ್ 1 ಮಿನಿಟ್ ಭಯ
86,000 ಓಟ್ ತಗೊಂಡಿನಿ, ಮತ್ತು ನಾ ಇಲ್ದ ಏನು ಬೇರೆಯವ್ರು ಬಂದು ಮಾಡ್ತಾರೆ?
ಬೇಡ ಬೇಡ ಬೇಡ.
ನಮ್ಮ ಗುರುಗಳು ಕುಂದಿರ್ಸಲಿ ರೀ ಬಂದ.
ಇಡೀ ನಮ್ಮ ಬಿಜಾಪುರ ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಹೇಳಿ ನಾವು ಒಂದು ಕಮಿಟಿ ಮಾಡಿದ್ದೀವಿ.
ಪ್ರತಿನಿಧಿ ಇರ್ತಾರ ಅಷ್ಟೇ.
ಆ ಕಮಿಟಿನಾಗ ಎಲ್ಲ ಬಿಜಾಪುರದ ಎಲ್ಲಾರು ನಮ್ಮ ಇಡೀ ಎಲ್ಲ ಸಮಾಜದವರು ಆ ಜಾಯಿಂಟ್ ಕಮಿಷನ್ನಾಗ ಅದಾರ, ಎಲ್ಲಾರು ಅದಾರ ಆ ಕಮಿಟಿನಾಗ.
ಎಲ್ಲ ಸಮಾಜ ಕಮ್ಮಿ
ಈಗ ನಾವು ಪ್ರೆಸ್ ಮೀಟ್ ಮಾಡ್ಬೇಕಂದ್ರೆ ಏನು, ಅವು ಎಲ್ಲ 152 ಜಮಾತ್ ಮಂದಿ ಅದಾರ, ಅವ್ರು ಎಲ್ಲಾರು ತಗೊಂಡು ಬಂದ್ ಮಾಡಕ್ ಆಗಂಗಿಲ್ಲ.
ಈಗ ನಿನ್ನೆ ಜಿಲ್ಲಾಧಿಕಾರಿ ಆಫೀಸ್ ಒಳಗೆ 50-60 ಜನ ಇದ್ರು, ಎಲ್ಲ ಪ್ರಮುಖರೇ ಬಂದಿದ್ರು. ಅದರಲ್ಲಿ ಪ್ರೆಸ್ ಮೀಟಿಂಗ್ ಮತ್ತೆ ತಂದು ಎಲ್ಲ ಜಾತ್ರೆ ಮಾಡಿರ್ತದ. ಅದ್ರಾಗ ನಿನ್ನೆ ಸೆಲೆಕ್ಟ್ ಮಾಡ್ಯಾರ,
2-3 ಸಲ
ಸರ್.
ನಾ 5-6 ಮಂದಿ ಯಾವ ಮಾಡತ್ತೆ ಮಾಡಿ ಏನು ಅವಾಗ
ಈಗ ಮತ್ತೆ ಅವರು ಅದನ್ನೇ ಮಾಡಿದ್ರಂದ್ರೆ ಮುಂದಿನ ಕ್ರಮ ಏನ್ ತಗೋತೀರಿ?
ಏನು ಮಾಡಿದ್ರಿ ಅದು ಚಾಳೆ ಅವ್ರಿಗೆ.
ಹೇಳ್ತೇವಲ್ಲ, ಇಲ್ಲ ಅವಾಗ ಹೇಳ್ತೇವೆ
ಇಲ್ಲ, ಅವ್ರು ಅರೆಸ್ಟ್ ಮಾಡೋರಿಗೆ
ಮತ್ತೆ ಅಕ್ಕಲ್ಕೋಟೆ ಮಾತಾಡ್ಯಾರ.
ಈ ಸಲ ಭಯ
ಹಂಗೆ ಮಾಡೋದು ಇಷ್ಟ.
ಹೇಳಿ.
ಸಾಬ್ ಕ್ಯಾ ಸಾಬ್
ಏನಾಗ್ಬಿಟ್ಟದೆ ಇದು, ಆಡೋಣ ಬಾ ಕೆಡ್ಸೋಣ ಬಾ, ಇದು ಇಲ್ಲಿ ಹಂಗಂತಾರೆ, ಅಲ್ಲಿ
ಖಾಲಿ के बाद चप्पल से मारता ही
ಒಂದು ಇನ್ನೊಂದು ಏನೈತೆ ಅಂದ್ರೆ, ಇನ್ನೊಂದು ಏನಾಗ್ಯದ ನಮ್ದು ಇನ್ನೊಂದು ಇಲ್ಲ ನಿಮಗೆ
ಉಸ್ತುವಾರಿ ಸಚಿವರು ಸರಿಯಾದ ಉತ್ತರ ಕೊಡುದಿಲ್ಲ. ನಮ್ಮ ಪ್ರಶ್ನೆ ಏನಂದ್ರೆ ಒಂದ್ ನಿಮಿಷ,
TRP ಮುಂದೆ
ಹೇಳಾಕತ್ತೀನಿ ಈಗ ಏನ ಈಗ
ತೆರಾ
ಹಮೆ ನೈ ದೇನಾ ಕೂರೆ, ನೈ ದೇನಾ ಕೂರೆ.
ಇನ್ನೊಂದು ಏನಂದ್ರೆ ಯೂಸುಫ, ಇನ್ನೊಂದು ಈಗ 3ಕ್ಕಿಂತ ಹೆಚ್ಚು
हाँ
ಓ ಬೋಲೋ ಜಿ, ಮೈನಾರಿಟಿ ಕಾ ಫಂಕ್ಷನ್.
ಕ್ರೈಮ್ ಏನ ಇನ್ನೊಂದು ಏನೈತಿ ಅಂದ್ರೆ 3ಕ್ಕಿಂತ ಹೆಚ್ಚು ಕ್ರಿಮಿನಲ್ ಕೇಸ್ ಇದ್ರಂದ್ರೆ ಅವನಿಗೆ ರೌಡಿ ಶೀಟರ್ ಒಳಗೆ ಡಿಕ್ಲೇರ್ ಮಾಡ್ಬೇಕತ್ತೈತಿ.
ತಡಿಪಾರು.
ಅದಕ್ಕೆ ಇನ್ನು ಯತ್ನಾಳ್ ಮ್ಯಾಲೆ ಭಾಳಷ್ಟು ಇದು ಕ್ರಿಮಿನಲ್ ಕೇಸಸ್ ಅದಾವ. ಅದಕ್ಕೆ ಇವ್ರ ಮೇಲೆ ರೌಡಿ ಶೀಟ್ ಡಿಕ್ಲೇರ್ ಮಾಡ್ಬೇಕಂತೇಳಿ ಇನ್ನೊಮ್ಮೆ ನಂದೊಂದು ಆಗ್ರಹ ಅದ.
ಈಗ ನಾಳೆ ನೀವು ಈ ಅಪ್ಲಿಕೇಶನ್ ಅನ್ನ
ಹಾಂ, ಇಲ್ಲ ಅಪ್ಲಿಕೇಶನ್ ಅಲ್ಲ, ನಾವು ನಮ್ದು ಇದು
ಏ ಬೇಡ,
ಹಾ ಹಾ ಮನವಿ ಕೊಡ್ತೀವಿ.
ನಾವೊಂದು ಇದು ಅಡಿಷನಲ್ ನಮ್ದೊಂದು ಒತ್ತಾಯ ಇದು ಮತ್ತೆ ಇಲ್ಲಿ ಏನು ಅದ್ರ ಬಗ್ಗೆ ಮಾಡತ್ ಹೇಳಕತ್ತೀವ.
ನಾ ಆಲ್ರೆಡಿ ಮಾಡ್ಯಾವ ಅವ್ರಿಗೆ ಅರೆಸ್ಟ್ ಮಾಡೋದು 10 ಸಲ ಹೇಳಿ, 10 ಸಲ ಹೇಳೋರಿ.
ಒಂದು ಜೊತೆ ಅಲ್ರಿ ಒಂದು ಪ್ರೊಸೀಜರ್ ಐತಿ, 3ಕ್ಕಿಂತ 4 ಹೆಚ್ಚು ಕ್ರಿಮಿನಲ್ ಕೇಸ್ ಇತ್ತಂದ್ರೆ ರೌಡಿ ಶೀಟರ್ ಡಿಕ್ಲೇರ್ ತೊಗೋಬೇಕು. ಮತ್ತೆ ಯಾಕೆ MLA ಬೇರೆ ಕಾನೂನ, ಜನರಲ್ ಮಂದಿಗೆ ಒಂದು ಆರೋಪಿಗಳಿಗೆ ಕಾನೂನು ಬೇರೆ ಬೇರೆ ಅದ.
ಎಲ್ಲ ಕಾನೂನು ಒಂದೇ ಅಲ್ಲ. ಅದಕ್ಕೇನದ, ರೌಡಿ ಶೀಟ್ ಎಲ್ಲ 3 ಕ್ರಿಮಿನಲ್ ಕೇಸ್ಗಿಂತ ಹೆಚ್ಚಿತ್ತು ಅಂದ್ರೆ ರೌಡಿ ಶೀಟ್ ಡಿಕ್ಲೇರ್ ಮಾಡಬೇಕು ಅವ್ರ ಮೇಲೆ. ಇಲ್ಲ, ಅದಕ್ಕೆ ಅವು ಈಗ ಮುಂದೆ ಅದು ನಮ್ದು ಈಗ ಚಾಲು ಆಗ್ಯದ ಅದು. ಏನು ಸರ್, ಇಲ್ಲಿ ಕೇಳ್ರಿ, ಈಗ ನಮ್ದು ಸ್ಟಾರ್ಟ್ ಇಷ್ಟು ದಿವಸ ನಾವು ಏನಾಗ್ಯದ ಅಂದ್ರೆ ಒಂದು ಚಟ ಇತ್ತು. ನಾವೆಲ್ಲ ಪ್ರಮುಖರು ಎಲ್ಲ ಏನು ತಿಳ್ತೀವಿ ಅಂದ್ರೆ, ಯತ್ನಾಳದ ಏನಾಗ್ಬಿಟ್ಟದ ಅಂದ್ರೆ ಚಟ ಏನದ ಅಂದ್ರೆ ಬೊಗಳು ಚಟ ಇತ್ತು. ಏನು ಆ ಬೊಗಳತನ ಬಿಟ್ಟು ಬಿಡೋತ್ತೆ ತಲೆ ಕೆಡ್ಸ್ಕೊಂಡಿದ್ರ. ಇವತ್ತೇನದ ಪ್ರವಾದಿ ಮೇಲೆ ಬಂದ ಕೂಡ ಎಲ್ಲರೂ ಹೇಳ್ಬೇಕಾಗ್ಯದ. ಈಗ ಮುಂದೆ ಇಲ್ಲಿ ಪ್ರಾರಂಭ ಈಗ ಚಾಲು.
ಇದನ್ನ ಸುಮಾರು ಸರ್ತಿ ಹೇಳಿದ್ರಿ ನೀವು, ಇದಕ್ಕೆ ಅಂತ್ಯ ಯಾವಾಗ?
ಇದಕ್ಕೆ
ಈಗ ಸ್ಟಾರ್ಟ್ ಅಂದೆ ಈಗ.
ಮಾಡ್ತಾರೆ, ಮನವಿ
ಇಲ್ಲ, ಈಗ ಸ್ಟಾರ್ಟ್.
ಅವೇನೋ ಮಾರಾಮಾರಿ.
ಮಾರಾಮಾರಿ.
ನೀವು ಏನು
ಸಾಹೇಬ್ರ, ಇದ್ರ ನಂತರ ಅವರು ಮಾಡಲಿಲ್ಲ, ಮತ್ತೆ ಅದೇ ಮಾಡಿದ್ರೆ ಗಾಂಧಿ ಚೌಕಕ್ಕೆ ಬೂಟ್ಲೆ ಹೊಡಿತೇವೆ, ಮತ್ತೇನು ಮಾಡ್ಬೇಕು? Thank you very much. ಚಲೋ ಸಾಕಾಡ್ರಿ, ಚಲೋ ಚಲೋ ಊಟ ಬಾರಿ.
ನಿಮ್ ಸರ್ಕಾರ ಇದ್ರು ಅದನ್ನ
ಇಲ್ಲ ಇಲ್ಲ ಇಲ್ಲ.
ಅಲ್ಲ ಅಲ್ಲ, ನೀವು ಏನೇ ಹೇಳಿದ್ರಿ ಟಪಾಲ್ ಅವ್ರೆ, ಏನಂದ್ರಿ?
ಅದೇ ನಿಮ್ಗೆ TRP ಬೇಕಾಗಿದ್ದ ಪಾಯಿಂಟ್ ಹೇಳ್ಬಿಟ್ಟೆ ನಾ ಆಲ್ರೆಡಿ.
ಇಲ್ಲ, ಇಲ್ಲ.
ನಮ್ಮ ಸಹಯೋಗಿ ಹೇಳಿದ್ರೆ ನೋಡ್ರಿ ಏನಾಗ್ತದೆ, there is no end to such thing. ನೀವು ಒಂದು ಮನುಷ್ಯಾಗ
ಹೇಳಿ ಸರ್.
ಅಲ್ಲ, ಈಗ TRP press meet ಮಾಡ್ರು, ನಿಮ್ಮ ಸಮಸ್ಯೆ press meet ಮಾಡ್ರು.
ಏ
ಇದು ನಮ್ಮ ಪರ್ಸನಲ್ ಹೇಳೇವ್ರಿ, ನಮ್ಮ ಇವ್ರು ಕೂಡ ನಿಮ್ಗೆ ಹೇಳಿಲ್ಲದು. ಇಲ್ಲಿ ಕೇಳ್ರಿ, ಯಾವ ಮನುಷ್ಯ ಆಫ್ ಇಲ್ಲಿ ನೋಡ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಸಾಹೇಬ್ರೆ, ಇಲ್ಲಿ ಕೇಳ್ರಿ.
ಯೂಸುಫ್ಗೆ ಆಫ್ the record ಹೇಳಕತ್ತಾರ.
ನೀವು ಹೇಳಾಕ್ತೀರಿ ಅವರು ಸುಧಾರಿಸ್ತಾರೇನ ಪ್ರತಿಭಟನೆ, ಅದು ನಾವು ಹೇಳಲಿಕ್ಕೆ ಆಗಂಗಿಲ್ಲ. ಯಾವ ಮನುಷ್ಯ ತನ್ನ ಸ್ವಂತ ಪಕ್ಷದಿಂದ 3 ಸಲ ಉಚ್ಚಾಟನೆಗೊಂಡಾರ, ಅವ್ರಿಂದ ನೀವು ಏನು ಅಪೇಕ್ಷೆ ಮಾಡ್ತೀರಿ? ಮತ್ತು ಅವ್ರಿಗೆ ಯಾಕೆ ಸಜಾ ಕೊಡಂಗಿಲ್ಲ ಅಂತ ಹೇಳ್ತೀರಿ ನೀವು? ಅದೆಲ್ಲ ಏಕ್ ಮಿನಿಟ್, ಅವ್ರಿಗೇನು ಉಪಯೋಗ ಏನು ಮಾಡ್ತೀರಿ ಮಾಡ್ರಿ? ಅವ್ರಿಗೆ ಅವರು ಸುಧಾರಿಸ್ತಾರಂತ ನಾವು ಹೇಳಕ್ಕೆ ಸಾಧ್ಯ? ಅಥವಾ ಅವ್ರು ಸುಧಾರಿಸ್ಲಿಲ್ಲ ಅಂದ್ರೆ ನಾವು ಕಾನೂನು ನಮ್ಮ ಕೈಯಾಗ ತೊಗೋತೀವಿ ಅಂತ ಹೇಳಕ್ಕೆ ಸಾಧ್ಯ ಅದೇನ? Is it possible? ನಮಗೇನು ಕಾನೂನಿನ ಚೌಕಟ್ಟಿನಲ್ಲಿ ಏನು ಪಾಸಿಬಲ್ ಅದೇ ಮಾಡೋರು ನಾವು,
ನಾವು ಕೇಳತ್ತಿದ್ದೆ ಕಾನೂನು ಚೌಕಟ್ಟು.
ಅದೇ ಮಾಡೋರಲ್ಲ ಸಾಹೇಬ್ರೆ ನಾವು.
ಈಗ ನಾವು ಸಂವಿಧಾನ ಪ್ರಕಾರ
ಅಲ್ಲಿ ಸರ್, ಅದು ಬಿಟ್ಟು ಏನು ಮಾಡ್ಬೇಕು ಹೇಳಿ?
ನೋಡ್ರಿ, ನಮಗೊಂದು ಅಸ್ತ್ರ ಉಮೇಶ್ ಸರ್.
ಒಂದು ಪ್ರಶ್ನೆ ನೀವು ಮೊದಲೇ ಹೇಳಿದ್ರಿ, ಶಾಂತಿ, ಪೈಗಂಬರ್ ಅವರು ಶಾಂತಿ ಬೋಧನೆ ಮಾಡಿದ್ರು ವಿಶ್ವಕ್ಕೆ.
ಹೌದು.
ನಮಗೆ ಬೇಕಾಗಿದ್ದು ಶಾಂತಿ, ನಮಗೆ ಬೇಕಾಗಿದ್ದು ಕಾನೂನು ವ್ಯವಸ್ಥೆ.
ಹೇಳ್ಬಿಟ್ಟು ಅದೇ ಹೇಳೇವು ಸರ್ ನಾವು.
ಅದು ಅಷ್ಟೇ. ಅಷ್ಟು ಮಾಡಿ ಅದು ಅಷ್ಟೇ ನಮ್ದು.
ನೀವು ತಗೊಂಡು ಫಸ್ಟ್ ಅದೇ ಹೇಳೇವು ನಾವು. ಅವರು ಸುಧಾರಿಸ್ತಾ ನಮ್ಗೇನು
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೊಂದು ಅಸ್ತ್ರ ಕೊಟ್ಟಾರ, ಸಂವಿಧಾನಬದ್ಧವಾಗಿ ಕೆಲಸ ಕಾನೂನು ಕೊಟ್ಟಾರ, ಅದರ ಪ್ರಕಾರ ನಾವು ಹೋರಾಟ ಮಾಡೋದು.
Thank you very much.
रखो जी लोकल वाले, लोकल वाले.